ಚಂದ್ರನು ಎಲ್ಲಿರ್ತಾನೆ, ಚಂದ್ರನ ಸ್ಥಿತಿಗತಿ ಏನು? ಮನಸ್ಸನ್ನ ಸಮಾಧಾನವಾಗಿ ಸುಂದರವಾಗಿ ಸಂತೋಷಭರಿತವಾಗಿಡುವವನು ಚಂದ್ರ. ಹಾಗಿದ್ದಾಗ ಆ ಚಂದ್ರನ ಸ್ಥಳ ಯಾವುದು? ಯಾರ ಜಾತಕದಲ್ಲಿ ಚಂದ್ರನು ಉಚ್ಚನಾಗಿದ್ದಾನೆ, ವೃಷಭ ರಾಶಿಯಲ್ಲಿದ್ದಾನೆ, ಆಗ ಅವನು ಯಾವಾಗಲೂ ನಗೆಯಾಡ್ತಾನೆ ಇರ್ತಾನೆ, ಬೇರೆಯವರನ್ನು ನಗಸ್ತಾ ಇರ್ತಾನೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ಹಿಂದಿನ ಸಂಚಿಕೆಯಲ್ಲಿ ಸೂರ್ಯ ಭಗವಂತನು ಆಧಾರೇ ಪ್ರಥಮಂ ಸಹಸ್ರ ಕಿರಣಂ ಈ ರೀತಿಯಂತಹ ಶ್ಲೋಕದಲ್ಲಿ ಎಲ್ಲಿರ್ತಾನೆ ಹೇಳುವಂತಹದ್ದನ್ನು ತಿಳಿದುಕೊಂಡಿದ್ದಾಯಿತು. ಸೂರ್ಯ ಭಗವಂತ ಹಾಗಿದ್ದಾಗ ಚಂದ್ರನು ಎಲ್ಲಿರ್ತಾನೆ, ಚಂದ್ರನ ಸ್ಥಿತಿಗತಿ ಏನು ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಡವೆ, ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂಥದ್ದು. ನೋಡಿ, ಸಾಧಾರಣವಾಗಿ ಮಗುವನ್ನು ಆಡಿಸುವಾಗ ಮಗುವಿಗೆ ಚಂದ್ರನ ಹೋಲಿಕೆಯನ್ನು ಕೊಡ್ತಾರೆ. ನಿನ್ನ ಮುಖ ನೋಡಿದ್ರೆ ಚಂದ್ರನ ಮುಖ ಕಂಡಾಗೆ ಕಾಣಿಸ್ತದೆ. ಹಾಗಂತ ಚಂದ್ರನ ಮುಖ ತಾಯಿಯಂದ್ರೆ ನೋಡಿರೋದಿಲ್ಲ, ಚಂದ್ರನ ನೋಡಿರ್ತಾರೆ. ಆದರೆ ಹೇಳುವಾಗ ಚಂದ್ರನಂತೆ ಅಂತ ಹೇಳ್ತಾರೆ. ಹಾಗಿದ್ದಾಗ ಆ ಮುಖಮಂಡಲವನ್ನ ನಾವು ಚಂದ್ರನನ್ನು ನೋಡ್ಬೇಕಾಗಿರ್ತಕ್ಕಂಥದ್ದು. ನಿರ್ಮಲವಾದಂತಹ ಆಕಾಶದಲ್ಲಿ ಶುದ್ಧವಾದಂತಹ ಚಂದ್ರನನ್ನ ನೋಡ್ತಾ ಇರ್ತೇವೆ. ಪ್ರಕಾಶಮಾನವಾಗಿ ಬೆಳಗುತ್ತಾ ಇರುವಂತಹ ಆಹ್ಲಾದತೆಯನ್ನು ಉಂಟು ಮಾಡುವಂತಹ ಚಂದ್ರನನ್ನು ನಾವು ನೋಡ್ತಾ ಇರ್ತೇವೆ. ಆ ಚಂದ್ರನೇ ನಮ್ಮ ಮನಸ್ಸಿಗೆ ಅಧಿಪತಿಯಾಗಿರ್ತಕ್ಕಂಥವನು, ನಮ್ಮ ಮನೋನಿಗ್ರಹವನ್ನು ಮಾಡತಕ್ಕಂಥವನು ಅವನೇ. ಮನಸ್ಸನ್ನ ಸಮಾಧಾನವಾಗಿ ಸುಂದರವಾಗಿ ಸಂತೋಷಭರಿತವಾಗಿಡುವವನು ಚಂದ್ರ. ಹಾಗಿದ್ದಾಗ ಆ ಚಂದ್ರನ ಸ್ಥಳ ಯಾವುದು? ಚಂದ್ರ ಹೃದಯಕ್ಕೆ ಅಧಿಪತಿ ಅಂತ ಹೇಳ್ತಾರೆ. ಚಂದ್ರ ಕರ್ಕಾಟಕ ರಾಶಿಗೆ ಅಧಿಪತಿ. ಕರ್ಕಾಟಕ ರಾಶಿಯನ್ನು ನಮ್ಮ ಹೃದಯ ಭಾಗವನ್ನಾಗಿ ಸೂಚ ಸೂಚನೆಯನ್ನು ಮಾಡಿದ್ದಾರೆ ಕಾಲಪುರುಷನ ಲಕ್ಷಣದಲ್ಲಿ. ಹೀಗಿರುವಾಗ ಆ ಚಂದ್ರನ ಆಧಾರೇ ಪ್ರಥಮಂ ಸಹಸ್ರ ಕಿರಣಂ ತಾರಾಧಿಪಂ ಸ್ವಾಲಯೇ. ತಾರಾಧಿಪಂ ಸ್ವಾಲಯೇ. ತಾರಾಧಿಪ ಅಂದ್ರೆ ಯಾರು? ತಾರಾಧಿಪ ಅಂದ್ರೆ ಚಂದ್ರ. ತಾರಾ ಅಂದ್ರೆ ನಕ್ಷತ್ರಗಳು. ನಕ್ಷತ್ರಗಳಿಗೆ ಅಧಿಪತಿ, ಇಪ್ಪತ್ತೇಳು ನಕ್ಷತ್ರಗಳಿಗೆ ಅಧಿಪತಿ ಆಗಿರತಕ್ಕಂಥವನು ಚಂದ್ರ. ಆ ಚಂದ್ರನು ತಾರಾಧಿಪಂ ಸ್ವಾಲಯೇ ಆಲಯದಲ್ಲಿರ್ತಾನೆ. ಯಾವ ಆಲಯ? ಈ ದೇಹವೆಂಬ ಆಲಯದಲ್ಲಿರ್ತಾನಂತೆ. ಈ ದೇವ ದೇಹ ಎಂಬ ಆಲಯದಲ್ಲಿ ಗರ್ಭಗುಡಿಯಲ್ಲಿದೆ, ಈ ಹೃದಯ ಭಾಗದಲ್ಲಿ ಇರ್ತದೆ. ಆ ಹೃದಯ ಭಾಗದಲ್ಲಿರ್ತಕ್ಕಂತಹ ಚಂದ್ರ ಸಮಾಧಾನವಾಗಿ ಸರಿಯಾಗಿ ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ಆದರೆ ನಮ್ಮ ಮುಖಮಂಡಲ ಸದಾಕಾಲವೂ ಅರಳಿಕೊಂಡಿರ್ತದೆ. ಆ ಚಂದ್ರನ ಹೋಲಿಕೆ ಇರತಕ್ಕಂತಹದ್ದು ಮುಖಮಂಡಲದಲ್ಲಿ. ಆ ಮುಖದ ಭಾಗದಲ್ಲಿ ವಿಶೇಷವಾಗಿ ನಾವು ಚಂದ್ರನನ್ನ ಚಂದ್ರನ ಆಹ್ಲಾದತೆಯನ್ನು ನೋಡ್ ನೋಡ್ಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಮನುಷ್ಯನಿಗೆ ಉಗ್ರಮುಖವೂ ಇರ್ತದೆ, ಸುಮುಖವೂ ಇರ್ತದೆ ಅಲ್ವೇ? ಅವನು ಸುಮುಖನಾಗಿದ್ದಾಗ, ಸಂತೋಷಭರಿತನಾಗಿದ್ದಾಗ ಅವನ ಮುಖ ಎಷ್ಟು ಅಗಲವಾಗ್ತದೆ ನೋಡಿ, ಅಗಲವಾಗ್ತದೆ. ಆ ಚುಬುಕ ಪ್ರದೇಶಗಳಲ್ಲೂ ಸಹಿತವಾಗಿ ಹಿಂದೆ ಸರಿತದೆ, ಹಲ್ಲುಗಳು ಎದ್ದು ಕಾಣಿಸ್ತದೆ, ಕಣ್ಣಿನಲ್ಲಿ ಹೊಳಪುಂಟಾಗ್ತದೆ, ಜೊತೆಯಲ್ಲಿ ಮುಖದಲ್ಲಿ ಏನೋ ಒಂದು ರೀತಿಯಂತಹ ಕಾಂತಿ ಮಿನುಗ್ತಾ ಇರ್ತದೆ. ಆ ಕಾಂತಿ ಎಲ್ಲವೂ ಎಲ್ಲಿಂದ? ಅದೇ ಚಂದ್ರನಿಂದ ಬರುವಂತಹದ್ದು. ಈ ಮುಖಮಂಡಲಕ್ಕೂ ಈ ಹೃದಯಕ್ಕೂ ಒಂದು ರೀತಿಯಂತಹ ಸಂಬಂಧ.
ಯಾರ ಜಾತಕದಲ್ಲಿ ಚಂದ್ರನು ಉಚ್ಚನಾಗಿದ್ದಾನೆ, ವೃಷಭ ರಾಶಿಯಲ್ಲಿದ್ದಾನೆ, ಆಗ ಅವನು ಯಾವಾಗಲೂ ನಗೆಯಾಡ್ತಾನೆ ಇರ್ತಾನೆ, ಬೇರೆಯವ್ರನ್ನು ನಗಸ್ತಾ ಇರ್ತಾನೆ. ತಾನು ನಗೆಯಾಡುವುದು ಒಂದೇ ಅಲ್ಲ, ಬೇರೆಯವ್ರನ್ನು ನಗೆ ನಗೆಯಾಡಿಸ್ತಾ ಇರ್ತಾನೆ. ನೋಡಿ, ಯಾರೇ ಒಬ್ಬ ಮನುಷ್ಯ ಸದಾಕಾಲ ನಗ್ತಾ ಇರ್ತಾನೆ ಅಂದ್ರೆ ಅವನಿಗೆ ಆಯುಷ್ಯ ಜಾಸ್ತಿ, ಆರೋಗ್ಯ ಜಾಸ್ತಿ ಆಗಿರುತ್ತೆ. ಆ ನಗುವಿಗೂ ಮತ್ತು ಚಂದ್ರನಿಗೂ ಒಂದು ರೀತಿಯಂತಹ ಸಂಬಂಧವೂ ಇದೆ. ನಗುನಗುತ್ತಾ ಇರಬೇಕು ಅಂದ್ರೆ ಚಂದ್ರ ಸರಿಯಾಗಿರ್ಬೇಕು. ಚಂದ್ರ ಸ್ವಕ್ಷೇತ್ರದಲ್ಲಿ ಅಥವಾ ಉಚ್ಚನಾಗಿರ್ಬೇಕು, ಕರ್ಕಾಟಕ ರಾಶಿಯಲ್ಲಿ ಅಥವಾ ವೃಷಭ ರಾಶಿಯಲ್ಲಿ. ಅದೇ ನೀಚ ಚಂದ್ರನಾಗಿದ್ದಾನೆ, ಯಾವಾಗಲೂ ಮುಖವನ್ನು ಆಂಜನೇಯನ ಮುಖದ ಹಾಗೆ ಮುಖ ಮೂತಿ ದೊಡ್ಡದಾಗಿರುತ್ತೆ, ಅರ್ಥಾತ್ ಮುಖವನ್ನು ಬಿಕ್ಕೊಂಡಿರ್ತಾನೆ, ನಗು ಮುಖ ಇರೋದು. ಆ ನಗು ನಗುತ್ತಾ ಇರಬೇಕು, ಸಂತೋಷವಾಗಿರ್ಬೇಕು ಅಂದ್ರೆ ಏನಾಗ್ಬೇಕು? ನಮಗೆ ಚಂದ್ರನ ಬಲ ಚೆನ್ನಾಗಿರ್ಬೇಕು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ. ನೋಡಿ, ವೇದ ಮಂತ್ರಗಳಲ್ಲಿ ಹೇಳ್ತದೆ ಚಂದ್ರನ ಬಲ ಎಷ್ಟು ಹೇಗಿರ್ಬೇಕು ಅನ್ನುವಂಥದ್ದು. ಆ ಚಂದ್ರನ ಬಲ ಇದೆ ಅಂತ ಆದರೆ ನಾವು ಸದಾ ಕಾಲದಲ್ಲೂ ನಲಿದಾಡ್ತಾ ಇರ್ತೇವೆ, ಸಂತೋಷಭರಿತವಾಗಿರ್ತೇವೆ. ಅದಿಲ್ಲದೆ ಹೋದ್ರೆ ನಾವು ದುಃಖಿಗಳಾಗಿರ್ತೇವೆ. ಆ ಚಂದ್ರನ ಬಲವನ್ನು ನಾವು ಪಡೆದುಕೊಳ್ಳುವುದು ಹೇಗೆ ಆಗಿದ್ರೆ, ಓಷಧಿ ವನಸ್ಪತಯೋ ಮೇಲೋಮ ಸುಶ್ರಿತಾ ಲೋಮಾನಿ ಹೃದಯೇ ಹೃದಯಮ್ಮೈ ಅಹಮೃತೇ ಅಮೃತಂ ಬ್ರಹ್ಮಣಿ. ಈ ರೀತಿಯಾಗಿ ನಾವು ತಿಳಿದುಕೊಳ್ಳಬೇಕು. ಅರ್ಥಾತ್ ಈ ಮಂತ್ರವನ್ನು ನಾವು ನೋಡಿದಾಗ ನಮಗೆ ನಮ್ಮ ದೇಹದಲ್ಲಿ ಅಮೃತವನ್ನು ಕೊಡುವಂತಹ ಜಾಗ ಯಾವುದು, ನಮ್ಮ ದೇಹಕ್ಕೆ ಮೃತಿ ಇಲ್ಲದೆ ಹೋದಂತಹ ಜಾಗ ಯಾವುದು, ಆ ಜಾಗವೇ ಅಮೃತಮಯವಾಗಿರ್ತಕ್ಕಂತಹ ಜಾಗ ನಮ್ಮ ಹೃದಯ ಸ್ಥಾನ. ಆ ಹೃದಯ ಸ್ಥಾನ ಸರಿಯಾಗಿದೆ ಅಂದ್ರೆ ನಮ್ಮ ಮುಖಮಂಡಲ ಸದಾಕಾಲದಲ್ಲೂ ನಲಿನ ನಲಿದಾಡ್ತಾ ಇರ್ತದೆ. ಅದಕ್ಕೆ ಬೇಕು ಚಂದ್ರನ ಬಲ. ಆ ಚಂದ್ರನ ಬಲಕ್ಕೆ ನಾವು ವಿಶೇಷವಾಗಿ ಚಂದ್ರನ ಮಂತ್ರವನ್ನೇ ಜಪಿಸಬೇಕು. ಓಮಾಪ್ಯಾಯ ಸ್ವಸಮೇತುತೆ ವಿಶ್ವತಃ ಸೋಮ ವೃಷ್ಣಿಯಂ ಭವಾವಾಜಸ್ಯ ಸಂಗಥೆ ಚಂದ್ರಾಯ ನಮಃ. ಅಥವಾ ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ದಧಿ ಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ. ಈ ಮಂತ್ರವನ್ನು ಹೇಳುವುದರಿಂದ ಚಂದ್ರನು ಸುಪ್ರೀತನಾಗ್ತಾನೆ. ಚಂದ್ರನ ಸುಪ್ರೀತಿಯೇ ನಮಗೆ ಆಹ್ಲಾದತೆ, ಚಂದ್ರನ ಸುಪ್ರೀತಿಯೇ ನಮಗೆ ನಗುಮುಖ, ಚಂದ್ರನ ಸುಪ್ರೀತಿಯೇ ನಮಗೆ ಸಂತೋಷ. ಶುಭಮಸ್ತು.